ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujaristories YouTube channel. ದಯವಿಟ್ಟು ನೀವೆಲ್ಲರೂ Pujaristories YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಂದುವರಿಸುತ್ತೇನೆ. ಇವತ್ತಿನ ವಿಡಿಯೋ ಸ್ಯಾಂಡಲ್ವುಡ್ ನಟಿಯರ ಮದುವೆ ಇನ್ನೂ ಆಗಿಲ್ಲ. ಅವರ ವಯಸ್ಸು 40 ದಾಟಿದರೂ ಇನ್ನೂ ಮದುವೆ ಆಗಿಲ್ಲ. ಸುಮಾರು 9 ಜನ ನಟಿಮಣಿಯರು ಇನ್ನೂ ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ. ಹಾಗಾದರೆ ಆ 9 ನಟಿಮಣಿಯರು ಯಾರು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಕನ್ನಡದ ಹಲವು ನಟಿಯರು ಇನ್ನೂ ಮದುವೆಯಾಗಿಲ್ಲ. ಕೆಲವು ನಟಿಯರ ವಯಸ್ಸು 40 ದಾಟಿದರೂ ಇನ್ನೂ ಮದುವೆಯ ಬಂಧನಕ್ಕೆ ಒಳಗಾಗಿಲ್ಲ ಮತ್ತು ಮನಸ್ಸು ಮಾಡಿಲ್ಲ. ಮದುವೆ ಯಾಕೆ, ಸಿಂಗಲ್ ಆಗಿ ಇರೋಣ ಎಂದು ಕೆಲವರು ಅಂದುಕೊಂಡಿರಬಹುದು. ಇನ್ನು ಕೆಲವರು ಯಾವುದೋ ಕಹಿ ನೆನಪಿನ ಕಾರಣದಿಂದ ಕೆಲವರು ಮದುವೆಯಾಗದೆ ಉಳಿದಿರಬಹುದು. RT Rama, Vijayalakshmi, Bhavana Ramanna, Ramya ಸೇರಿದಂತೆ ಇನ್ನು ಮದುವೆಯಾಗದೆ ಇರುವ 40ಕ್ಕೂ ಪ್ಲಸ್ ಅಧಿಕ ವಯಸ್ಸಾಗಿರುವ ನಟಿಮಣಿಯರನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಸ್ಯಾಂಡಲ್ವುಡ್ ಕ್ವೀನ್, ಮೋಹಕ ತಾರೆ, ಊರಿಗೊಬ್ಳೆ ಪದ್ಮಾವತಿ, ಇವರ ಅಂದಕ್ಕೆ ಇವರೇ ಸಾಟಿ. ಎಸ್, ಅವರೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ನಟಿ ramya. ಎಸ್ ಹೌದು, ramya ಅವರ ವಯಸ್ಸು 40 ದಾಟಿದರೂ ಇನ್ನೂ ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ. ಎಸ್ ಹೌದು, ramya ಅವರ ಜೊತೆ ರಾಹುಲ್ ಗಾಂಧಿ ಮತ್ತು ಕೆಲವರ ಹೆಸರು ತಳುಕು ಹಾಕಿಕೊಂಡಿತ್ತು. ಆದರೂ ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ramya ಅವರು ಇನ್ನೂ ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ. ಎಸ್ ಹೌದು, ಹಾಗಾದರೆ ಸ್ಯಾಂಡಲ್ವುಡ್ ಕ್ವೀನ್ ramya ಅವರು ಯಾರನ್ನು ಮದುವೆಯಾಗಲಿದ್ದಾರೆ ಎಂಬುದನ್ನು ನಾವೆಲ್ಲರೂ ಕಾದು ನೋಡೋಣ. ಎಸ್, jenniferkotwal. ಎಸ್, Kannada ನಟಿ jenniferkotwal ಕೂಡ 40 ವರ್ಷ ವಯಸ್ಸು ದಾಟಿದರೂ ಇನ್ನೂ ಮದುವೆಯಾಗಿಲ್ಲ, ಸಿಂಗಲ್ ಆಗಿಯೇ ಉಳಿದುಕೊಂಡಿದ್ದಾರೆ. ಎಸ್ ಹೌದು, ಶಿವಣ್ಣ ಅವರ ಅಭಿನಯದ ಜೋಗಿ ಸಿನಿಮಾದ ಮೂಲಕ Kannada ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ jenniferkotwal ಅವರು ಸಹ ಇನ್ನೂ ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ. ಎಸ್ ಹೌದು, jenniferkotwal ಅವರು ಬಂಧನ, ಲವಕುಶ, ಮಸ್ತಿ ಮುಂತಾದ Kannada ಸಿನಿಮಾಗಳಲ್ಲಿ ನಟಿಸಿ ಮಿಂಚಿದ್ದಾರೆ. RT Rama. S, Kannada ಧಾರಾವಾಹಿ ಕನ್ನಡತಿಯಲ್ಲಿ ನಟಿಸಿರುವ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ನಸ್ರುದ್ದೀನ್ ಸಹಪಾಠಿಯಾಗಿದ್ದ RT Rama ಮದುವೆಯಾಗಿಲ್ಲ. ಇವರು ಗೆಜ್ಜೆ ಪೂಜೆ, ಶರಪಂಜರ, ಗೌರಿ, ಜೇಡರ ಬಲೆ, ನನ್ನ ಕರ್ತವ್ಯ, ಮಹಾಸತಿ ಅನಸೂಯ, ಮಿಸ್ ಲೀಲಾವತಿ, ನಾ ಮೆಚ್ಚಿದ ಹುಡುಗ, ಸತಿ ಸುಕನ್ಯಾ, ಮನಮೆಚ್ಚಿದ ಮಡದಿ, ಬಾಳು ಬೆಳಗಿತು, ಪುನರ್ಜನ್ಮ, ಕಪ್ಪು ಬಿಳುಪು, ಅನುಗ್ರಹ, ಮುಗಿಯದ ಕತೆ, ಭಲೆ ಅದೃಷ್ಟವೋ ಅದೃಷ್ಟ, ಸೋತು ಗೆದ್ದವಳು ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ RT Rama ಅವರು. RT Rama ಅವರು ಸಹ ಇನ್ನೂ ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ. vijayalakshmi. ಎಸ್ ಹೌದು, vijayalakshmi ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಇವರು ನಾಗಮಂಡಲದ ಸಿನಿಮಾದ ಮೂಲಕ ಫೇಮಸ್ ಆಗಿದ್ದರು. ಜೊತೆಗೆ ಸೂರ್ಯವಂಶದ ಪರಿಮಳ ಪಾತ್ರದಿಂದ ಮಿಂಚು ಹರಿಸಿದರು. ಎಸ್ ಹೌದು, ಇವರ ಸೌಂದರ್ಯಕ್ಕೆ ಇವರೇ ಸಾಟಿ. ಅಷ್ಟೊಂದು ಮುಗ್ಧತೆಯಿಂದ ಕೂಡಿರುವ ಇವರು ಇನ್ನೂ ಸಹ ಮದುವೆಯಾಗಿಲ್ಲ. ಸೃಜನ್ ಲೋಕೇಶ್ ಅವರ ಜೊತೆ ಎಂಗೇಜ್ಮೆಂಟ್ ಆಗಿತ್ತು vijayalakshmi ಅವರದು. ಕಾರಣಾಂತರಗಳಿಂದ ಈ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿತ್ತು. ಆವಾಗಿನಿಂದ ಇಲ್ಲಿಯವರೆಗೂ vijayalakshmi ಅವರು ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ. ಭಾವನಾ. ಎಸ್ ಹೌದು, ಭಾವನಾ ರಾಮಣ್ಣ. Kannada ನಟಿ ಭಾವನಾ ರಾಮಣ್ಣ ಕೂಡ ಮದುವೆಯಾಗಿಲ್ಲ, ಇವರು ವಿಷ್ಣುವರ್ಧನ್, ಶ್ರೀನಗರ್ ಕಿಟ್ಟಿ, ರಮೇಶ್ ಅರವಿಂದ್ ಮುಂತಾದ ಯಶಸ್ವಿ ನಟರ ಜೊತೆ ತೆರೆ ಹಂಚಿಕೊಂಡಿದ್ದಾರೆ. ಇವರು ಸಹ 40 ವಯಸ್ಸು ದಾಟಿದರೂ ಇನ್ನೂ ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ ನಟಿ ಭಾವನಾ ರಾಮಣ್ಣ ಅವರು. ಗಿರಿಜಾ ಲೋಕೇಶ್ ಅವರ ಮಗಳಾಗಿರುವ, ಸದ್ಯ ಸೀತಾರಾಮ ಸೀರಿಯಲ್ನಲ್ಲಿ ವಿಲನ್ ಪಾತ್ರದಲ್ಲಿ ಮಿಂಚುತ್ತಿರುವ poojalokesh ಅವರು ಸಹ ಇನ್ನೂ ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ. poojalokesh ಅವರು ನಟನೆ ಜೊತೆಗೆ ಫ್ಯಾಷನ್ ಡಿಸೈನರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಇವರು ಇನ್ನೂ ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ, ಇನ್ನೂ ಮದುವೆಯಾಗಿಲ್ಲ. sitara. sitara ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ದಕ್ಷಿಣ ಭಾರತದ ಚಿತ್ರರಂಗವನ್ನು ಆಳಿದ ಮುಗ್ಧ ಮನಸ್ಸಿನ ಚೆಲುವೆ. ಇವರ ಅಂದಕ್ಕೆ ಇವರೇ ಸಾಟಿ. ಇವರಿಗೆ ಅಭಿಮಾನಿಗಳು ತುಂಬಾನೇ ಇದ್ದಾರೆ. ಕಾರಣ ಇವರ ಅತ್ಯದ್ಭುತ ಅಭಿನಯ. ಎಸ್ ಹೌದು, ಯಾವ ಪಾತ್ರವೂ ಕೊಟ್ಟವರು ಸಹ ಲೀಲಾಜಾಲವಾಗಿ ಅಭಿನಯವನ್ನು ಮಾಡುತ್ತಿರುವ ಕನ್ನಡದ ನಟಿಯವರು. ಎಸ್ ಹೌದು, ಕನ್ನಡದಲ್ಲಿ 30ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ sitara ಅವರು ಇನ್ನೂ ಮದುವೆಯಾಗಿಲ್ಲ. ಇವರು ಡಾಕ್ಟರ್ ವಿಷ್ಣುವರ್ಧನ್, ಶಶಿಕುಮಾರ್, ಅನಂತ್ನಾಗ್ ಮುಂತಾದ ದಿಗ್ಗಜರ ಜೊತೆ ನಟಿಸಿದ್ದಾರೆ. ಎಸ್ ಹೌದು, sitara ಅವರು ಸಹ ಇನ್ನೂ ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ. ರೇಖಾ ವೇದವ್ಯಾಸ್. ರೇಖಾ ವೇದವ್ಯಾಸ್ ಅವರು ಸಹ ಮದುವೆಯಾಗಿಲ್ಲ. ಚೆಲ್ಲಾಟ, ಹುಡುಗಾಟ, ಹುಚ್ಚ ಮುಂತಾದ ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆಗಿರುವ ರೇಖಾ ವೇದವ್ಯಾಸ್ ಅವರು ಸಹ ಮದುವೆಯಾಗಿಲ್ಲ. ಇವರು ವಯಸ್ಸು ಸಹ 40 ದಾಟಿದರೂ ಇನ್ನೂ ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ. radhikagandhi. ನಟಿ ಪೂಜಾ ಗಾಂಧಿ ಅವರ ತಂಗಿ radhikagandhi ಕೂಡ ಇನ್ನೂ ಮದುವೆಯಾಗಿಲ್ಲ. ಈಕೆ ಚಿಕ್ಕಮಗಳೂರು ಚಿಕ್ಕಮಲ್ಲಿಗೆ, ವೀರ, ಕಲಾಕಾರ್, ಶ್ರೀಹರಿಕತೆ ಮುಂತಾದ ಕನ್ನಡದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇನ್ನೂ ಸಹ ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಉಳಿದುಕೊಂಡಿದ್ದಾರೆ ನಟಿ radhikagandhi ಅವರು. ಇದು ಕನ್ನಡ ನಟಿಯರು ಮದುವೆಯಾಗಿಲ್ಲ ಎಂಬ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.